ಹಾಯ್ ಹಲೋ ನಮಸ್ಕಾರ, Krushi Snehitha YouTube channel ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಆ, ಕರ್ನಾಟಕದ ವಿವಿಧ ಭಾಗಗಳ ಶುಂಠಿ ದರವನ್ನ ಇವಾಗ ನೋಡ್ಕೊ ಬಂದ್ಬಿಡೋಣ. ಅದಕ್ಕಿಂತ ಮೊದಲು ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ದರ ಹಾಗೂ ಆ, ವಿವಿಧ ಬೆಳೆಗಳ ಮಾಹಿತಿ ತ- ದೊರಕುತ್ತಾನೆ ಹೋಗುತ್ತೆ. ಹಾಗಾಗಿ ಬನ್ನಿ, ತಡ ಮಾಡೋದ್ ಬೇಡ, ವಿಡಿಯೋ ಶುರು ಮಾಡೋಣ. ಕರ್ನಾಟಕದ ವಿವಿಧ ಭಾಗಗಳ ಇಂದಿನ ಶುಂಠಿ ದರವನ್ನು ನೋಡೋದಾದ್ರೆ, ಇನ್ನು ರಿಗೋಡಿ ಶುಂಠಿ ಕಳೆದ ನಾಲ್ಕು ದಿನಗಳಿಗೆ ಹೋಲಿಸಿದರೆ ಆ, ಖಂಡಿತ ರೇಟ್ ಜಾಸ್ತಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಹಾಸನದಲ್ಲಿ ಸಾವಿರದ ಒಂಬೈನೂರು ಡ್ರೈ ಇದೆ, ಎರಡ್ ಸಾವಿರದ ನೂರು ವಾಷಿಂಗ್ ಇದೆ ಅಂತಾನೆ ಹೇಳ್ಬೋದು. ಪಿರಿಯಾಪಟ್ಟಣದಲ್ಲಿ ಸಾವಿರದ ಎಂಟುನೂರು ಡ್ರೈ ಇದೆ, ವಾಷಿಂಗ್ ಎರಡ್ ಸಾವಿರ ಇದೆ. ಕೊಡಗಿನಲ್ಲಿ ಸಾವಿರದ ಎಂಟುನೂರು ಡ್ರೈ ಇದೆ, ಎರಡ್ ಸಾವಿರ ವಾಷಿಂಗ್ ಇದೆ. ಹಾವೇರಿಯಲ್ಲಿ ಸಾವಿರದ ಎಂಟುನೂರು ಡ್ರೈ ಇದೆ, ಎರಡ್ ಸಾವಿರ ವಾಷಿಂಗ್ ಇದೆ. ಶಿವಮೊಗ್ಗದಲ್ಲಿ ಸಾವಿರದ ಒಂಬೈನೂರು ಡ್ರೈ ಇದೆ, ಎರಡ್ ಸಾವಿರದ ನೂರು ವಾಷಿಂಗ್ ಇದೆ. ಇದು ರಿಗೋಡಿ ಶುಂಠಿಯ ಪ್ರತಿ ಅರವತ್ತು ಕೆಜಿಯ ಬ್ಯಾಗ್ನ ದರ ಆಗಿದೆ. ಇನ್ನು ಹಿಮಾಚಲ ಶುಂಠಿ ದರವನ್ನು ನೋಡೋದಾದ್ರೆ ಖಂಡಿತ ಹಿಮಾಚಲ ಶುಂಠಿ ಆ, ಸ್ವಲ್ಪ ಆ, ದರ ಹೆಚ್ಚಿಗೆ ಆಗಿಲ್ಲ, ಆದಷ್ಟು ಒಂದೇ ಲೆವೆಲ್ ಇದೆ ಅಂತಾನೆ ಹೇಳ್ಬೋದು. ಆ, ಇನ್ನು ಆ, ಕರ್ನಾಟಕದ ವಿವಿಧ ಭಾಗಗಳ ಹಿಮಾಚಲ ಶುಂಠಿ ದರ ಏನಿದೆ ಅಂತ ನೋಡೋದಾದ್ರೆ, ಆ, ಹಾವೇರಿಯಲ್ಲಿ ಎರಡ್ ಸಾವಿರದ ಎಂಟುನೂರರಿಂದ ಮೂರ್ ಸಾವಿರದ ನೂರು ಡ್ರೈ ಇದೆ. ಸಾಗರದಲ್ಲಿ ಎರಡ್ ಸಾವಿರದ ಒಂಬೈನೂರರಿಂದ ಮೂರ್ ಸಾವಿರದ ಮುನ್ನೂರು ಡ್ರೈ ಇದೆ. ಸೊರಬದಲ್ಲಿ ಎರಡ್ ಸಾವಿರದ ಒಂಬೈನೂರರಿಂದ ಮೂರ್ ಸಾವಿರದ ಮುನ್ನೂರು ಡ್ರೈ ಇದೆ ಅಂತಾನೆ ಹೇಳ್ಬೋದು. ಇದು ಆ, ಹಿಮಾಚಲ ಶುಂಠಿಯ ಆ, ಒಂದು ಒಣ ಶುಂಠಿಗೆ ಆ, ಯೋಗ್ಯವಿರುವಂತಹ ದರದ ಆ, ಒಣ ಶುಂಠಿಗೆ ಯೋಗ್ಯವಿರುವಂತಹ ಶುಂಠಿಯ ದರ ಆಗಿದೆ. ಶುಂಠಿ ಬೆಳೆಗಾರರೇ, ಖಂಡಿತ ನೀವು ಈ ತಪ್ಪುಗಳನ್ನ ಸದ್ಯದಲ್ಲಿ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತ ನೋಡೋದಾದ್ರೆ, ಶುಂಠಿ ದರ ಒಂದು ಕಡೆಯಿಂದ ಹೆಚ್ಚಾಗ್ತಾ ಇದೆ. ಹೆಚ್ಚಾಗಲಿಕ್ಕೆ ಕಾರಣಗಳು ಸಾಕಷ್ಟು ಇವೆ. ಆ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಒಂದಷ್ಟು ಚರ್ಚೆಗಳಾಗಿ ಬಾರ್ಡರ್ ಅಲ್ಲಿ ಸ್ವಲ್ಪ ಫ್ರೀ ಬಿಟ್ಟಿರೋದ್ರಿಂದ ಆ, ಬೇರೆ ದೇಶಗಳು ಕೂಡ ರಫ್ತು ಚೆನ್ನಾಗಿ ಆಗ್ತಾ ಇದೆ. ಒಂದಷ್ಟು ರೂಲ್ಸ್ ಗಳನ್ನ ಫ್ರೀ ಬಿಟ್ಟಿರೋದ್ರಿಂದ ಕೂಡ ದರ ಹೆಚ್ಚಾಗಲಿಕ್ಕೆ ಒಂದು ಕಾರಣ ಆಗಿರಬಹುದು. ಮತ್ತೆ ಇನ್ನು ಆ, ಕರ್ನಾಟಕದಲ್ಲಿ ವಿವಿಧ ಒಂದು ರಾಜ್ಯಗಳಿಂದ ಮನವಿ ಕೊಟ್ಟಿರೋದ್ರಿಂದ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಚರ್ಚೆ ಬರೀ ನಮ್ಮ ರಾಜ್ಯದಲ್ಲಿ ಅಲ್ಲ, ಬೇರೆ ರಾಜ್ಯಗಳಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಸೊ ಶುಂಠಿ ಪ್ರತಿ ವಾರ ಇಂತಿಷ್ಟು ಅಂತ ಹೋಗ್ಲೇಬೇಕು. ಸೊ ರೈತರೆಲ್ಲ ಒಂದು ಶುಂಠಿಯನ್ನ ಕೀಳದೆ ಆ, ಕೊಡ್ತಾ ಇಲ್ಲದೆ ಇರೋ ಕಾರಣದಿಂದ ಒಂದಷ್ಟು ಬೇಡಿಕೆ ಆ, ಜಾಸ್ತಿ ಆಗಿದೆ ಶುಂಠಿಗೆ. ಸೊ ಹಾಗಾಗಿ ದರ ಕಾರಣ ದರ ಹೆಚ್ಚಾಗಲಿಕ್ಕೆ ಇದು ಒಂದು ಕಾರಣ ಆಗಿರಬಹುದು. ಆದ್ರೆ ನೀವು ಶುಂಠಿ ಬೆಳೆಗಾರರು ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನ ಮಾಡಬಾರ್ದು. ಯಾವ ತಪ್ಪುಗಳು ಅಂದ್ರೆ, ಖಂಡಿತ ನೀವು ಶುಂಠಿಗೆ ಯಾವುದೇ ಕ- ಮೇಲೆ ಮಣ್ಣು ಹಾಕದೆ ಹಾಗೆ ಇಟ್ಟರೆ ಖಂಡಿತ ರಿಗೋಡಿ ಶುಂಠಿ ಆ, ಒಂದಷ್ಟು ವೆಯ್ಟ್ ಲಾಸ್ ಆಗೋದು ಖಂಡಿತ. ಸೊ ಹಾಗಾಗಿ ನೀವು ಲಾಂಗ್ ಟೈಮ್ ಇಡಬೇಕು ಅನ್ನೋದು ಆಗಿದ್ರೆ ಖಂಡಿತ ನೀವು ಒಂದು ಮಡಿಗಳ ಮೇಲೆ ಒಂದು ಎರಡು ಇಂಚು ಅಷ್ಟು ಮಣ್ಣನ್ನ ಹಾಕಿ ಆ, ಇಡಬಹುದು. ಆದ್ರೆ ಹೆಚ್ಚಿನ ಕಾಲ ರಿಗೋಡಿ ಶುಂಠಿಯನ್ನ ಇಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕೆ ಅಂದ್ರೆ ಅದು ವೆಯ್ಟ್ ಲಾಸ್ ಆಗುತ್ತೆ, ಆಮೇಲೆ ಬೇಡಿಕೆ ಕೂಡ ಕಡಿಮೆ ಆಗುತ್ತೆ. ಸೊ ಏಪ್ರಿಲ್ ನಂತರ ನಿಮಗೆ ರಿಗೋಡಿ ಶುಂಠಿಗೆ ಬೇಡಿಕೆ ಅಷ್ಟೊಂದು ಇರೋದಿಲ್ಲ. ಸೊ ಹಾಗಾಗಿ ನೀವು ಅದರೊಳಗಡೆ ಕೊಡೋದ್ರಿಂದ ಎಲ್ಲ ರೈತರು ಒಮ್ಮೆಲೆ ಕೊಡೋಕೆ ಹೋದಾಗ ಆ, ದರ ಕುಸಿತ ಆಗುವ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇನ್ನೊಂದು ವಾರವರೆಗೂ ನೀವು ಆ, ಈ ಎಂ ಐ ಎಸ್ ಒಂದು ಜಾರಿಗೆ ಆಗುವ ನಿರೀಕ್ಷೆ ಇದೆ. ಸೊ ಅಲ್ಲಿವರೆಗೂ ವೇಟ್ ಮಾಡಿ, ಅದನಂತರ ನೀವು ವ್ಯಾಪಾರ ಮಾಡಬಹುದು. ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆಯನ್ನ ಜಾರಿಗೊಳಿಸಿ ವಿವಿಧ ರಾಜ್ಯಗಳಲ್ಲಿ ಖರೀದಿ ಮಾಡಿದ ಮಾಡು ಮಾಡುತ್ತಿರುವಂತಹ ಸಾಕಷ್ಟು ಉದಾಹರಣೆಗಳಿವೆ. ಉದಾಹರಣೆಗೆ ಮಿಜೋರಾಂ ಆಗಿರ್ಬೋದು, ಅರುಣಾಚಲ ಪ್ರದೇಶದಲ್ಲಾಗಿರ್ಬೋದು, ಸಾಕಷ್ಟು ಈಗಾಗಲೇ ಖರೀದಿ ಕೇಂದ್ರಗಳು ಪ್ರಾರಂಭ ಆಗಿ ಆ, ಕನಿಷ್ಠ ಪ್ರತಿ ಒಂದು ಬ್ಯಾಗ್ಗೆ ಮೂರು ಸಾವಿರ ಆ, ದರ ಸಿಗ್ತಾ ಇದೆ. ಸೊ ಹಾಗಾಗಿ ನಮ್ಮ ರಾಜ್ಯದಲ್ಲೂ ಕೂಡ ಆ, ಒಂದು ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಜಾರಿಯಾಗುವ ಎಲ್ಲ ನಿರೀಕ್ಷೆಗಳು ಕೂಡ ಇದೆ. ಆ ನಿಟ್ಟಿನಲ್ಲಿ ಆ, ಕರ್ನಾಟಕ ರಾಜ್ಯ ಆ, ಶುಂಠಿ ಬೆಳೆಗಾರರ ಸಂಘ ಕೂಡ ಆ, ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ. ಆ, ಇದರ ಪ್ರತಿಫಲವಾಗಿ ಆಗ ಈಗಾಗಲೇ ಆ ಸಾಕಷ್ಟು ಬೆಳವಣಿಗೆಗಳಾಗಿರೋದ್ರಿಂದ ಒಂದಷ್ಟು ದರ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ನಿರೀಕ್ಷೆಯಲ್ಲಿ ಆ, ಸಾಕಷ್ಟು ಜನ ರೈತರು ಕೂಡ ಇದ್ದಾರೆ. ಸೊ ಹಾಗಾಗಿ ನೀವೆಲ್ಲ ಇನ್ನೊಂದು ಒಂದು ಒಂದು ವಾರದವರೆಗೆ ನೀವು ವೆಯ್ಟ್ ಮಾಡಿ, ಒಂದಷ್ಟು ನಿ- ರಾಜಕೀಯ ಬೆಳವಣಿಗೆಗಳು ನಡೆದ ನಂತರ ಆ, ಈ ಒಂದು ದರ ಆ, ಒಂದು ಸಿಗುವ ದ- ಸಾಧ್ಯತೆ ಇದೆ. ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಜಾರಿ ಆಯ್ತು ಅಂದ್ರೆ ಆ, ಒಂದಷ್ಟು ಒಳ್ಳೆಯ ಬೆಲೆ ಸಿಗುವ ನಿರೀಕ್ಷೆ ಇದೆ. ಸೊ ಹಾಗಾಗಿ ಸಾಕಷ್ಟು ರೈತರು ಈ ಒಂದು ನಿರೀಕ್ಷೆಯಲ್ಲಿ ಇದ್ದಾರೆ. ಹಾಗಾಗಿ ನೀವೆಲ್ಲ ಕೂಡ ಆ, ಒಂದು ಶುಂಠಿಯನ್ನ ಆ, ಭೂಮಿಯಲ್ಲಿರುವ ಶುಂಠಿಯನ್ನ ಯೋಗ್ಯವಾಗಿ ನೀವು ಮಣ್ಣು ಹಾಕಿ ಆ, ಜಾಗೃತಿಯಿಂದ ಇಟ್ಕೊಂಡು ಆ, ಒಂದಷ್ಟು ಬೆಲೆಗೆ ಬಂದಾಗ ಮಾರೋದು ಉತ್ತಮ ಅಂತ ನನ್ನ ಒಂದು ವೈಯಕ್ತಿಕ ಭಾವನೆ. ಸೊ ಹಾಗಾಗಿ ಆ, ಎಲ್ಲ ರೈತರು ಈ ನಿಟ್ಟಿನಲ್ಲಿ ಆ, ಇಂಥ ತಪ್ಪುಗಳನ್ನ ಮಾಡಬೇಡಿ. ಖಂಡಿತ ನೀವು ಎಲ್ಲ ಶುಂಠಿ ಕೊಡ್ತಾ ಇದ್ದಾರೆ, ನಾವು ಕಿತ್ತು ಕೊಟ್ಬಿಡೋಣ ಅಂತ ಹೇಳಿ ಎಲ್ಲರೂ ಒಮ್ಮೆಲೆ ಕೊಟ್ಟಾಗ ದರ ಕುಸಿತ ಆಗುವುದು ಸಾಧ್ಯತೆ ತುಂಬಾನೇ ಇದೆ. ಇನ್ನೊಂದು ವಾರ ವೆಯ್ಟ್ ಮಾಡಿ, ಖಂಡಿತ ಒಂದಷ್ಟು ಜನ ಶುಂಠಿಯನ್ನ ಕೊಡೋದು ಉತ್ತಮ. ಯಾಕೆ ಅಂದ್ರೆ ಮುಂದಿನ ಬೆಳೆಗೆ ತಯಾರಿ ಮಾಡ್ಕೊಳ್ಬೇಕಾಗಿರುತ್ತೆ, ಆರ್ಥಿಕ ಒಂದು ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಬೇಕಾಗಿರುತ್ತೆ. ಸಾಕಷ್ಟು ರೈತರು ಈ ನಿಟ್ಟಿನಲ್ಲಿ ಆ, ನೋಡ್ಕೊಂಡು ಶುಂಠಿಯನ್ನ ಕೊಡೋದು ಉತ್ತಮ ಎಂಬುದು ನನ್ನ ಭಾವನೆ. ಆ, ಧನ್ಯವಾದಗಳೊಂದಿಗೆ ನಿಮ್ಮ Krushi Snehitha Krishna Anavatti. Thank you.